ವೀಕ್ಷಕರೇ ಕೇವಲ ಮೂರು ದಿನ ವಾರಾಹಿ ಅಮ್ಮನ ಈ ಬೀಜ ಮಂತ್ರವನ್ನು ಬೆಳಗ್ಗೆ ಎದ್ದ ಕೂಡಲೇ ಹನ್ನೊಂದು ಬಾರಿ ಜಪಿಸಿದರೆ ಸಾಕು ಕೇವಲ ಮೂರು ಅಕ್ಷರದ ಈ ಚಿಕ್ಕ ಮಂತ್ರವನ್ನು ಬೆಳಗ್ಗೆ ಬೇಗ ಬ್ರಾಹ್ಮೀ ಮುಹೂರ್ತದಲ್ಲಿ ತಾಯಿಯನ್ನು ಸ್ಮರಿಸಿಕೊಂಡು ಮನಸ್ಸಿನಲ್ಲೇ ಜಪಿಸಿದರೆ ಸಾಕು ಇದಕ್ಕೆ ಸ್ನಾನ ಮಾಡುವ ಅಗತ್ಯವಿಲ್ಲ ಪೂಜೆ ಮಾಡುವ ಅಗತ್ಯವಿಲ್ಲ ಎಲ್ಲಿ ಮಲಗಿದ್ದೀರಿ ಅಲ್ಲೇ ಕುಳಿತುಕೊಂಡು ಈ ಮಂತ್ರವನ್ನು ಉಚ್ಚರಿಸಬೇಕು ನಾನು ಈಗಾಗಲೇ ವಾರಾಹಿ ಅಮ್ಮನ ಒಂದು ಬೀಜ ಮಂತ್ರದ ಬಗ್ಗೆ ವಿಡಿಯೋ ಮಾಡಿದ್ದೆ ಆ ವಿಡಿಯೋ ನೋಡಿ ತುಂಬ ಮಂದಿ ವಾರಾಹಿ ಅಮ್ಮನ ಬೀಜ ಮಂತ್ರವನ್ನು ಜಪಿಸಿ ಅವರ ಸಮಸ್ಯೆ ಪರಿಹಾರ ಆಗಿದೆ ಅಂತ ವಾಟ್ಸಪ್ನಲ್ಲಿ ತುಂಬ ಮಂದಿ ಮೆಸೇಜ್ ಮಾಡಿದ್ರಿ ಧನ್ಯವಾದವನ್ನು ಕೂಡ ಹೇಳಿದ್ರಿ ಅದೇ ರೀತಿ ತಾಯಿಯ ಅನುಗ್ರಹ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ನೀವು ಅಂದುಕೊಂಡ ಕನಸೆಲ್ಲ ನನಸಾಗಲಿ ಅಂತ ಈಗ ವಾರಹಿ ಅಮ್ಮನ ಇನ್ನೊಂದು ಪವರ್ಫುಲ್ ಬೀಜ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಆದರೆ ಈ ಬೀಜ ಮಂತ್ರವನ್ನು ನೀವು ಬೆಳಗ್ಗೆ ಮಾತ್ರ ಉಚ್ಚರಿಸಬೇಕು ಸಂಜೆ ಸಮಯದಲ್ಲಿ ಮಾಡೋ ಹಾಗಿಲ್ಲ ಎಲ್ಲಿ ಮಲಗಿದ್ದೀರಿ ಅಲ್ಲೇ ಎದ್ದು ಕುಳಿತುಕೊಂಡು ಈ ಮಂತ್ರವನ್ನು ತಾಯಿಯನ್ನು ಸ್ಮರಿಸಿಕೊಂಡು ಹನ್ನೊಂದು ಬಾರಿ ಜಪಿಸಬೇಕು ತುಂಬ ಮಂದಿ ಕೇಳ್ತಿದ್ರಿ ಎಷ್ಟೋ ಪೂಜೆ ಮಾಡಿದ್ದೀವಿ ಆದರೂ ಕೂಡ ಸಮಸ್ಯೆ ಪರಿಹಾರ ಆಗಿಲ್ಲ ಇನ್ನು ಈ ಮಂತ್ರವನ್ನು ಜಪಿಸಿದರೆ ಹೇಗೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಇದ್ದೀರಿ ಆದರೆ ನಿಮಗೆ ಗೊತ್ತಿಲ್ಲ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಅದರಲ್ಲಿಯೂ ಕೂಡ ವಾರಾಯಿ ಅಮ್ಮನ ಈ ಬೀಜ ಮಂತ್ರವನ್ನು ನೀವು ಜಪಿಸೋದ್ರಿಂದ ನಿಮ್ಮ ಸಮಸ್ಯೆಗೆ ಯಾವುದು ಮೂಲ ಕಾರಣವಿದೆ ಆ ಮೂಲ ಕಾರಣದಿಂದ ನಿಮಗೆ ಈ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ ಆ ಕಾರಣವನ್ನು ಇದು ನಿವಾರಣೆ ಮಾಡುತ್ತೆ ಅಂದರೆ ತುಂಬ ಮಂದಿಗೆ ಪೂರ್ವಜನ್ಮದ ಕರ್ಮಗಳು ಅಡೆತಡೆಯಾಗಿ ಬರ್ತಾ ಇರುತ್ತೆ ಹೀಗಾಗಿ ಸಾಕಷ್ಟು ಸಾಲ ಮಾಡಿಕೊಂಡಿರ್ತಾರೆ ಹಣಕಾಸಿನ ಸಮಸ್ಯೆ ಬರ್ತಾ ಇರುತ್ತೆ ಆರೋಗ್ಯ ಸಮಸ್ಯೆ ಬರ್ತಾ ಇರುತ್ತೆ ಈ ಜನ್ಮದಲ್ಲಿ ಯಾವುದೇ ತಪ್ಪು ಮಾಡಿರಲ್ಲ ಆದರೂ ಕೂಡ ಅವರಿಗೆ ಪದೇ ಪದೇ ಸೋಲಾಗುತ್ತೆ ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದರೂ ಕೂಡ ಅದರಲ್ಲಿ ನಷ್ಟ ಆಗುತ್ತೆ ಇನ್ನ ಹೇಳಬೇಕಂದ್ರೆ ಬಾಲ್ಯದಿಂದ ನಂಬಿದ ಸ್ನೇಹಿತರಿಗೆ ಕೂಡ ಹಣ ಕೊಟ್ಟಾಗ ಅವರು ವಾಪಸ್ ಕೊಡೋದಿಲ್ಲ ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ಪೂರ್ವಜನ್ಮದ ಕರ್ಮ ಈ ವಾರಾಹಿ ಅಮ್ಮನ ಮಂತ್ರವನ್ನು ಬೆಳಗ್ಗೆ ನೀವು ಜಪಿಸುವುದರಿಂದ ಯಾವ ಕರ್ಮ ನಿಮಗೆ ಅಡೆತಡೆಯಾಗಿದೆ ಅದನ್ನು ನಿವಾರಣೆ ಮಾಡಿ ಜೀವನದಲ್ಲಿ ಯಶಸ್ಸು ಸಿಗುವ ಹಾಗೆ ಮಾಡುತ್ತೆ ಅದರಲ್ಲಿಯೂ ಕೂಡ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ಜಪಿಸುವುದರಿಂದ ಬೆಳಗಿನ ಈ ಸಮಯದಲ್ಲಿ ದೈವಿ ಶಕ್ತಿಗಳು ಸಂಚರಿಸುವ ಸಮಯ ಹಾಗಾಗಿ ಈ ಸಮಯದಲ್ಲಿ ನೀವು ಏನೂ ಕೇಳಿಕೊಂಡರೂ ಕೂಡ ತತಸ್ಥು ದೇವತೆಗಳ ಅನುಗ್ರಹದಿಂದ ನಿಮ್ಮ ಆಸೆ ನೆರವೇರುತ್ತೆ ಅದರಲ್ಲಿಯೂ ಕೂಡ ವಾರಾಹಿ ಅಮ್ಮನ ಈ ಪವರ್ಫುಲ್ ಬೀಜ ಮಂತ್ರವನ್ನು ಬ್ರಹ್ಮ ಮುಹೂರ್ತದಲ್ಲಿ ಜಪಿಸಿದ್ದೆ ಆದರೆ ಪರಿಹಾರ ಆಗದೇ ಇರುವ ಸಮಸ್ಯೆನೇ ಇಲ್ಲ ಈ ತಾಯಿಯ ಮಹಿಮೆ ಹಾಗೂ ಈ ಮಂತ್ರ ಯಾವುದು ಹೇಗೆ ಉಚ್ಚರಿಸಬೇಕು ಇದರಿಂದ ಏನೆಲ್ಲ ನಿಮಗೆ ಲಾಭ ಇದೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಎಲ್ಲರೂ ವಾರಾಹಿ ತಾಯಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಈ ಕೂಡಲೇ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ವಾರಾಹಿ ಅಂತ ಮೂರು ಬಾರಿ ಬರೆದು ನಿಮ್ಮ ಸಮಸ್ಯೆಯನ್ನು ಬರೆದು ವಿಡಿಯೋವನ್ನು ಲೈಕ್ ಮಾಡಿ ಅಮ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ವೀಕ್ಷಕರೇ ತುಂಬ ಮಂದಿ ನನಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಿದ್ರಿ ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತ ತುಂಬ ಮೆಸೇಜ್ ಬರ್ತಾಯಿದೆ ಹಾಗಾಗಿ ರಿಪ್ಲೈ ಮಾಡೋಕೆ ಆಗ್ತಿಲ್ಲ ಯಾಕಂದರೆ ದಿನಕ್ಕೆ ನೂರಾರು ಮೆಸೇಜ್ ಬರ್ತಿದೆ ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಾರಾಯಿ ಅಮ್ಮನ ಇನ್ನೊಂದು ಪವರ್ಫುಲ್ ಗುಪ್ತ ರಹಸ್ಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಈ ಮಂತ್ರದ ಬಗ್ಗೆ ತುಂಬ ಮಂದಿಗೆ ಗೊತ್ತಿಲ್ಲ ಯಾಕಂದರೆ ಇದು ರಹಸ್ಯ ಮಂತ್ರ ಯಾವ ಮಂತ್ರ ರಹಸ್ಯವಾಗಿ ಋಷಿಮನಿಗಳು ಇರಿಸಿದ್ದಾರೆ ಆ ಮಂತ್ರವನ್ನು ಜಪಿಸುವ ಸಂಕಲ್ಪ ಮಾತ್ರದಿಂದಲೇ ವಾರಾಯಿ ಅಮ್ಮನ ನೇರ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ ಈ ಮಂತ್ರ ಮುಖ್ಯವಾಗಿ ಬೆಳಗಿನ ಜಾವ ಮಾತ್ರ ಜಪಿಸಬೇಕು ಸಂಜೆ ಸಮಯದಲ್ಲಿ ಜಪಿಸೋ ಹಾಗಿಲ್ಲ ತುಂಬ ಮಂದಿ ಕೇಳ್ತಾ ಇದ್ರಿ ಶುದ್ಧಾಚಾರ ಇಲ್ಲಾಂದರೆ ಜಪಿಸ್ಬೋದು ಅಂತ ಅದ್ರ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಈ ಮಂತ್ರದಿಂದ ನಿಮಗೆ ಯಾವ ಕರ್ಮ ಫಲ ಅಥವಾ ಯಾವ ಕಾರಣದಿಂದ ನಿಮ್ಮ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ ಎಲ್ಲ ಸ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇದೆ ಆ ಮೂಲ ಕಾರಣವನ್ನು ಮೂಲ ಸಮಸ್ಯೆಯನ್ನು ವಾರ ಅಮ್ಮ ನಿವಾರಣೆ ಮಾಡ್ತಾಳೆ ಒಂದು ವೇಳೆ ನಿಮಗೆ ಗ್ರಹಚಾರ ದೋಷ ಇದ್ರೆ ಶನಿ ದೋಷ ಇದ್ರೆ ಕುಜ ದೋಷ ಇದ್ದರೆ ಅಥವಾ ಜಾತಕದಲ್ಲಿ ದೋಷ ಇದ್ರೆ ಅಥವಾ ಮನೆಯಲ್ಲಿ ವಾಸ್ತು ದೋಷ ಇದ್ರೆ ಅಥವಾ ಕಾಳಸರ್ಪ ದೋಷದಿಂದ ಸಮಸ್ಯೆ ಬರ್ತಾ ಇದ್ರೂ ಕೂಡ ಎಲ್ಲವೂ ನಿವಾರಣೆ ಆಗುತ್ತೆ ಅಮ್ಮನಿಗೆ ಆಗದೇ ಇರುವ ವಿಷಯನೇ ಇಲ್ಲ ನಿಮ್ಮ ಸಮಸ್ಯೆ ಯಾವುದೇ ಇರ್ಬೋದು ಅದು ಪರಿಹಾರ ಆಗುತ್ತೆ ಆದರೆ ನೀವು ತಾಯಿಗೆ ಶರಣಾಗಬೇಕು ಒಮ್ಮೆ ತಾಯಿಗೆ ನೀವು ಭಕ್ತಿಯಿಂದ ಶರಣಾದರೆ ನೀವು ಅಂದ್ಕೊಂಡ ಯಾವುದೇ ಕೆಲಸ ಆಗೋದಿಲ್ಲ ಎನ್ನುವ ಮಾತೇ ಇಲ್ಲ ಅಮ್ಮನಿಗೆ ಒಮ್ಮೆ ಶರಣಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಬೀಜ ಮಂತ್ರವನ್ನು ಹನ್ನೊಂದು ಬಾರಿ ಉಚ್ಚರಿಸಿದ್ರೆ ಸಾಕು ಎಲ್ಲವನ್ನ ಮತ್ತೆ ಅಮ್ಮ ನೋಡ್ಕೊಳ್ತಾರೆ ನಿಮ್ಮ ಸಮಸ್ಯೆ ಪರಿಹಾರ ಆಯಿತು ಅಂದ್ಕೊಳ್ಳಿ ಹಾಗೆ ಎಷ್ಟು ದಿನ ಜಪಿಸಬೇಕು ಅಂದರೆ ಮೂರು ದಿನ ಜಪಿಸಿದರೆ ಸಾಕು ಮೂರು ದಿನದಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಕೆಲವೊಂದು ಸಮಸ್ಯೆಗಳಿಗೆ ಸ್ವಲ್ಪ ದಿನ ತಗೊಳ್ಳುತ್ತೆ ಉದಾಹರಣೆಗೆ ಕೋರ್ಟ್ ಕೇಸ್ ಇದ್ದರೆ ಸ್ವಲ್ಪ ದಿನ ಸಮಯ ತಗೊಳ್ಳುತ್ತೆ ಹಾಗಾಗಿ ಪ್ರತಿದಿನ ಈ ಮಂತ್ರವನ್ನು ಜಪಿಸಬೇಕು ಕೆಲವೇ ದಿನದಲ್ಲಿ ಕೋರ್ಟ್ನಲ್ಲಿ ನಿಮ್ಮ ಪರವಾಗಿ ತೀರ್ಪು ಬಂದು ಜಯ ನಿಮಗೆ ಸಿಗುತ್ತೆ ಇನ್ನು ಆರೋಗ್ಯ ಸಮಸ್ಯೆ ಇದ್ದರೆ ಮೂರೇ ದಿನ ಸಾಕು ಉದ್ಯೋಗ ಸಮಸ್ಯೆ ಇದ್ರೆ ಮೂರು ದಿನದಲ್ಲಿ ನಿಮಗೆ ಫಲಿತಾಂಶ ಬರುತ್ತೆ ಸತಿಪತಿ ಜಗಳ ಇದ್ದರೆ ಮನೆಯಲ್ಲಿ ಕಲಹ ಇದ್ದರೆ ಹಣಕಾಸಿನ ಸಮಸ್ಯೆ ಇದ್ದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಾರಾಹಿ ಅಮ್ಮನನ್ನು ಸ್ಮರಿಸಿಕೊಂಡು ಅಮ್ಮನಿಗೆ ಶರಣಾಗಿ ಭಕ್ತಿಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿದರೆ ಸಾಕು ಹಾಗಾದರೆ ವೀಕ್ಷಕರೇ ಯಾವ ರೀತಿ ಮಂತ್ರವನ್ನು ಜಪಿಸಬೇಕು ಯಾವ ತಪ್ಪನ್ನು ಮಾಡಬಾರ್ದು ಯಾವ ತಪ್ಪು ಮಾಡೋದ್ರಿಂದ ಈ ಮಂತ್ರದ ಫಲ ನಿಮಗೆ ಸಿಗೋದಿಲ್ಲ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಹಾಗಾಗಿ ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ ಅದೇ ರೀತಿ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರಿಗೆ ಹಿತೈಷಿಗಳಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ ಅವರಿಗೂ ಕೂಡ ಇದರಿಂದ ಅನುಕೂಲ ಆಗಲಿ ಈ ಬೀಜ ಮಂತ್ರವನ್ನು ಜಪಿಸುವಾಗ ನೀವು ಯಾವ ತಪ್ಪು ಮಾಡಬಾರದು ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ಈ ತಪ್ಪನ್ನು ನೀವು ಮಾಡಿದರೆ ಇದರ ಫಲ ನಿಮಗೆ ಸಿಗೋದಿಲ್ಲ ಅದರ ಬದಲಿಗೆ ಇದು ನಿಮಗೆ ಸಮಸ್ಯೆಯನ್ನು ಕೂಡ ಸೃಷ್ಟಿ ಮಾಡಬಹುದು ಹಾಗಾಗಿ ಈ ಬೀಜ ಮಂತ್ರವನ್ನು ಉಚ್ಚರಿಸುವ ಮೊದಲು ಕೆಲವೊಂದು ವಿಷಯವನ್ನು ನೀವು ಗಮನವಿಟ್ಟು ಕೇಳಬೇಕು ಮೊದಲನೇದಾಗಿ ವಾರಾಹಿ ಅಮ್ಮನ ಈ ಬೀಜ ಮಂತ್ರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು ಅಂದರೆ ಬೆಳಗ್ಗೆ ಮೂರು ಗಂಟೆಯಿಂದ ಐದು ಮೂವತ್ತರ ಒಳಗೆ ಜಪಿಸಬೇಕು ಈ ಸಮಯದಲ್ಲಿ ಎದ್ದು ಜಪಿಸುವುದಾದರೆ ಮಾತ್ರ ಈ ಮಂತ್ರವನ್ನು ಜಪಿಸಿ ಒಂದು ವೇಳೆ ಏಳು ಗಂಟೆಗೆ ಎದ್ದು ಅಂದರೆ ಸೂರ್ಯ ಹುಟ್ಟಿದ ಮೇಲೆ ಜಪಿಸಿದ್ರೆ ಇದರ ಫಲ ನಿಮಗೆ ಸಿಗೋದಿಲ್ಲ ಬದಲಿಗೆ ಇದು ನಿಮಗೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರಬಹುದು ಹಾಗಾಗಿ ಈ ತಪ್ಪನ್ನ ಮಾಡಬೇಡಿ ಇನ್ನ ಎರಡನೇದಾಗಿ ತುಂಬ ಮಂದಿ ಮಾಡೋ ತಪ್ಪು ಅಂದರೆ ಯಾವುದೋ ಗುರುಜಿ ಹೇಳಿದ್ರು ಅಂತ ಪ್ರಯತ್ನ ಮಾಡೋಣ ಅಂತ ಮಾಡ್ತಾರೆ ಈ ರೀತಿಯಾಗಿ ಯೋಚನೆ ಮಾಡಿ ತಾಯಿಯ ಮೇಲೆ ಅಪನಂಬಿಕೆಯಿಂದ ಈ ಮಂತ್ರ ಜಪಿಸಿದರೆ ಈ ಮಂತ್ರದ ಸಂಪೂರ್ಣ ಫಲ ನಿಮಗೆ ಸಿಗೋದಿಲ್ಲ ಹಾಗಾಗಿ ಅಮ್ಮನಲ್ಲಿ ಭರವಸೆ ಇಟ್ಟು ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿದರೆ ಅದರ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ ಅದರಲ್ಲಿ ಕೂಡ ಅಮ್ಮನ ಈ ಬೀಜ ಮಂತ್ರ ನೀವು ನಂಬಿಕೆ ಇಟ್ಟು ಜಪಿಸಿದ್ದೇ ಆದರೆ ಪರಿಹಾರ ಆಗದ ಸಮಸ್ಯೆ ಯಾವುದೂ ಇಲ್ಲ ವಾರ ಈ ಅಮ್ಮನ ಮೇಲೆ ಸಂಪೂರ್ಣ ನಂಬಿಕೆ ಭಕ್ತಿ ಇದ್ದರೆ ಮಾತ್ರ ಈ ಮಂತ್ರವನ್ನು ಜಪಿಸಬೇಕು ಆದರೆ ನಾನು ನಿಮಗೆ ಗ್ಯಾರಂಟಿಯಾಗಿ ಹೇಳ್ತೀನಿ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿದ್ದೆ ಆದರೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಪರಿಹಾರ ಆಗುತ್ತೆ ಹಾಗಾದರೆ ಈ ಮಂತ್ರವನ್ನು ಯಾವ ರೀತಿ ಜಪಿಸಬೇಕು ನೋಡೋಣ ಮೊದಲೇದಾಗಿ ಈ ಮಂತ್ರವನ್ನು ಯಾವುದೇ ದಿನ ಜಪಿಸಬಹುದು ವಾರದ ಏಳು ದಿನಗಳಲ್ಲಿ ಯಾವ ದಿನ ಬೇಕಿದ್ರು ಜಪಿಸಬಹುದು ಎಲ್ಲಿ ಮಲಗಿರ್ತೀರಿ ಅಲ್ಲೇ ಎದ್ದುಕೊಂಡು ಈ ಮಂತ್ರವನ್ನು ಜಪಿಸಬೇಕು ಆದರೆ ಬೆಳಗ್ಗೆ ಬೇಗೆ ಎದ್ದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು ಮೊದಲನೇದಾಗಿ ಬೆಳಗ್ಗೆ ಬೇಗೆ ಎದ್ದು ಎಲ್ಲಿ ಮಲಗಿದ್ದೀರಿ ಅಲ್ಲೇ ಕೂತ್ಕೊಂಡು ಕಣ್ಣನ್ನು ಮುಚ್ಚಿಕೊಂಡು ಅಮ್ಮನ ರೂಪವನ್ನು ಕಲ್ಪನೆ ಮಾಡಿಕೊಂಡು ಅಮ್ಮನಿಗೆ ಪ್ರಾರ್ಥನೆ ಮಾಡಿಕೊಳ್ಬೇಕು ಅಮ್ಮ ನಿಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಕಲ್ಪನೆ ಮಾಡಿಕೊಂಡು ಅಮ್ಮನಿಗೆ ನಿಮ್ಮ ಬೇಡಿಕೆಯನ್ನು ಹೇಳಬೇಕು ನಂತರ ಈ ಬೀಜ ಮಂತ್ರವನ್ನು ಹನ್ನೊಂದು ಬಾರಿ ಮನಸ್ಸಿನಲ್ಲಿ ಜಪಿಸಬೇಕು ಬಾಯಿ ಬಿಟ್ಟು ಜಪಿಸೋ ಹಾಗಿಲ್ಲ ನೀವು ಶುದ್ಧಚಾರ ಇಲ್ಲದೇ ಇರೋದ್ರಿಂದ ಮನಸ್ಸಿನಲ್ಲಿಯೇ ಹನ್ನೊಂದು ಬಾರಿ ಈ ಮಂತ್ರವನ್ನು ಜೋರಾಗಿ ಜಪಿಸಬೇಕು ಓಂ ಮಹಿಷ ಧ್ವಜಾಯೈ ವಿದ್ಮಹೆ ದಂಡಹಸ್ತಾಯೈ ಧೀಮಹಿ ತನ್ನೋವಾರಾಹಿ ಪ್ರಚೋದಯಾತ್ ಈ ಮಂತ್ರವನ್ನು ಸರಿಯಾಗಿ ಹನ್ನೊಂದು ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು ನಂತರ ನಿಮ್ಮ ಸಮಸ್ಯೆಯನ್ನು ನಿಮ್ಮ ಬೇಡಿಕೆಯನ್ನು ಅದನ್ನು ತಾಯಿಯ ಬಳಿ ಹೇಳ್ಕೊಬೇಕು ಇಂತಹ ಸಮಸ್ಯೆ ಇದೆ ನೀನೇ ಪರಿಹಾರ ಮಾಡಬೇಕು ಅಂತ ಅಮ್ಮನಿಗೆ ಶರಣಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಬೇಕು ನಂತರ ನಿಮ್ಮ ಸಮಸ್ಯೆ ಪರಿಹಾರ ಆದ ಬಳಿಕ ನೀವು ಯಾವ ರೀತಿ ಖುಷಿ ಖುಷಿಯಾಗಿ ಇರ್ತೀರಿ ಆ ಚಿತ್ರವನ್ನು ಮನಸ್ಸಿನಲ್ಲೇ ಕಲ್ಪನೆ ಮಾಡ್ಕೋಬೇಕು ಸಮಸ್ಯೆ ಪರಿಹಾರ ಆದ ಬಳಿಕ ನಿಮ್ಮ ಜೀವನ ಎಷ್ಟು ಖುಷಿ ಖುಷಿಯಾಗಿ ಸುಖಮಯವಾಗಿರುತ್ತೆ ಅದನ್ನು ಒಂದು ಐದು ನಿಮಿಷ ಕಲ್ಪನೆ ಮಾಡಿಕೊಳ್ಬೇಕು ನಂತರ ಎದ್ದೇಳಬೇಕು ಇಷ್ಟು ಮಾಡಿದರೆ ಸಾಕು ವೀಕ್ಷಕರೇ ಕೇವಲ ಮೂರು ದಿನದಲ್ಲಿ ಫಲಿತಾಂಶವನ್ನು ನೀವು ನೋಡ್ತೀರಿ ನೀವು ನಂಬಿಕೆ ಇಲ್ಲದೆ ಅಪನಂಬಿಕೆಯಿಂದ ಮಾಡಿದರೆ ಇದರ ಸಂಪೂರ್ಣ ಫಲ ನಿಮಗೆ ಸಿಗೋದಿಲ್ಲ ಆದರೆ ನಂಬಿಕೆ ಇಟ್ಟು ನೀವು ಮಾಡಿದ್ದೆ ಆದರೆ ಕೇವಲ ಮೂರೇ ದಿನದಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಿ ಸಮಸ್ಯೆ ಪರಿಹಾರ ಆಯಿತು ಅಂತ ಹಾಗಾಗಿ ಪ್ರತಿಯೊಬ್ಬರು ಭಕ್ತಿಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿ ತಾಯಿಯ ಅನುಗ್ರಹ ನಿಮಗೆಲ್ಲರಿಗೂ ಸಿಗಲಿ ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಅಮ್ಮ ವಾರಾ ಹೈ ಅಂತ ಮೂರು ಬಾರಿ ಬರೆದು ನಿಮ್ಮ ಸಮಸ್ಯೆಯನ್ನು ಬರೆದು ಕಮೆಂಟ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಪವರ್ಫುಲ್ ಮಂತ್ರದ ವಿಡಿಯೋವನ್ನು ತಿಳಿಸ್ಕೊಡ್ತೀನಿ ಅದು ಮಿಸ್ ಆಗಬಾರ್ದಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ